ಆ, ಚಿಕ್ಕೋಡಿ ತಾಲೂಕ ಕೆರೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತ್ ಹದ್ದಿಯಲ್ಲಿ ಬರುವಂತ ಆ, ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವ್ಯವಹಾರ ನಡೆದ ಬಗ್ಗೆ, ಅಂದ್ರೆ ಕೆಲ್ಸಕ್ಕೆ ಹೋಗ್ಲಾರ್ದ್ರಿಗೆ ಇವರು ಪೇಮೆಂಟ್ ಜಮಾ ಮಾಡಿದ್ದಾರೆ. ಅದನ್ನ ಖಂಡಿಸಿ ಇವರ ಅವರ ವಿರುದ್ಧ ಆ, ವ್ಯ- ದೂರನ್ನ ವ್ಯಕ್ತಪಡಿಸಕ್ ಹೋದಾಗ ಆ, ಗಜೇಂದ್ರ ಸತ್ಯಪ್ಪ ಗಸ್ತೀರ್ ಮೇಲೆ ಮತ್ತು ಅನಿಲ್ ಧಾನೆ ಮೇಲೆ ಪಿ ಡಿ ಒ ಕರೆಸಿ ಅವ್ರನ್ನ ಮತ್ತು ಯಾರ್ಯಾರು ಇದ್ರಾಗ ಅವ್ಯವಹಾರನಾಗ ಶಾಮೀಲ್ ಇದಾರ ಅವ್ರನ್ನೆಲ್ಲ ಕರೆಸಿ ಇವ್ರ ಮೇಲೆ ಪಂಚಾಯತಿ ಒಳಗಡೆ ಮತ್ತು ಹೊರಗಡೆ ಹಲ್ಲೆ ಮಾಡಿಸಿದಾರೆ. ಮತ್ತು ಎಫ್ ಐ ಆರ್ ಆಗೈತಿ. ಎಫ್ ಐ ಆರ್ ಆದ್ರೂ ಕೂಡ ಇನ್ನೂ ತಪ್ಪಿಸ್ತರ ಮೇಲೆ ಯಾವುದೇ ತರ ಕ್ರಮ ಆಗಿಲ್ಲ ಮತ್ತು ಪಿ ಡಿ ಅವ್ರ ಮೇಲೆ ಯಾವುದೇ ತರ ಕ್ರಮ ಆಗಿಲ್ಲ. ನಮ್ದು ಇವತ್ತು ಏನಂದ್ರೆ ಡಿ ಸಿ ಹತ್ರ ಬಂದಿದ್ದ ಕಾರಣ ಯಾರ್ಯಾರು ತಪ್ಪಿಸಿದಾರ, ಪಿ ಡಿ ಅವ್ರು ಏನಿದೆ ಅವ್ಯವಹಾರದಲ್ಲಿ ಶಾಮೀಲ್ ಇದಾರ, ಅದೆಲ್ಲ ಪರಿಶೀಲನೆ ಮಾಡಿ ತಪ್ಪಿಸ್ತರ ವಿರುದ್ಧ ಕಾನೂನು ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಮತ್ತು ಈ ಅವ್ಯವಹಾರ ನಡೆಸಿದನ್ನ ಹೊರಗೆ ತೆಗೆದು ಯಾರ್ಯಾರು ತಪ್ಪಿಸಿದಾರ ಇಂಜಿನಿಯರ್ ಹಿಡ್ಕೊಂಡು ಎಲ್ಲಾರು ಯಾರ್ಯಾರು ಇದಾರಲ್ಲ ಅವ್ರ ಮೇಲೆ ಕಾನೂನು ಕ್ರಮ ಶಿಕ್ಷೆ ಆಗಬೇಕು.
ಏನ್ ಮಾಡಿದಾರೆ?
ಅವರೆಲ್ಲರೂ ಕೂಡ ಇಪ್ಪತ್ತ್ ಮೂವತ್ತು ಜನ ಕೂಡಿ ಇಪ್ಪತ್ತು ಜನ ಕೂಡಿ ಕೈಕಾಲಿಂದ ಒದ್ದಿದ್ದಾರೆ ಎಲ್ಲ.